ನೀವಿನ್ನೂ ನಿಮ್ಮ Diamond Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರಿನಲ್ಲಿ ವೆಡ್ಡಿಂಗ್ ಮೇಳ ಆಯೋಜಿಸಲಾಗಿತ್ತು. ವೆಡ್ಡಿಂಗ್ ಮೇಳದಲ್ಲಿ ವಾಸವಿ ಈವೆಂಟ್ಸ್ ರವರು ಅದ್ಭುತವಾದಂಥ ಸ್ಟಾಲನ್ನು ಹಾಕಿದರು. ಆ ಸ್ಟಾಲ್ನಲ್ಲಿ ಬೇಕಾಗಿರುವಂಥ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ, ಸೀಮಂತ ಶಾಸ್ತ್ರ ಆಗಿರ್ಬೋದು, ಮದುವೆ, ಎಂಗೇಜ್ಮೆಂಟ್, ಯಾವುದೇ ಕಾರ್ಯಕ್ರಮಗಳಲ್ಲಿ ಇವರು ಭಾಳ ರಿಯಾಯಿತಿ ದರದಲ್ಲಿ ಗಿಫ್ಟ್ಗಳನ್ನು, ಹಣ್ಣು, ಬೆಲ್ಲ, ಫ್ರೂಟ್ಸು, ಈ ಥರ ಎಲ್ಲ ಗಿಫ್ಟ್ಗಳನ್ನು ಸಹ ಪ್ಯಾಕ್ ಮಾಡಿ ಮಾಡಲಾಗುತ್ತೆ ಅಂತ ಅಂದ್ಬಿಟ್ಟು ಮಾಹಿತಿ ಕೊಟ್ಟರು. ಹಾಗಾದರೆ ಈ ಕುರಿತು ಮಾಹಿತಿ ನೀಡಿದರೆ ಬನ್ನಿ.
ಮೈಸೂರು ಪ್ಲೇಟ್ಸ್ ಡೆಕೋರ್ ಅಂದ್ಬಿಟ್ಟು.
ನಾಗಾರ್ಜುನ ಅವರೇ. ಓಕೆ, ವಾಸವಿ ಇವೆಂಟ್ಸು ಸರ್.
ಹಾಂ ಸರ್, ಹೇಳಿದೆ ಸರ್. ಪ್ಲೇಟ್ಸ್ ಡೆಕೋರ್ದು ಬಂದು ಮೈಸೂರು ಪ್ಲೇಟ್ಸ್ ಡೆಕೋರು, ಮತ್ತು ಗೌರಿ ಪೂಜೆ ಮತ್ತು ಸಪ್ತಪದಿ ಆ ಥರದ್ದು ಬಂದು ಶ್ರೀವಾಸ ಇವೆಂಟ್ಸ್ ಅಂದ್ಬಿಟ್ಟು.
ಓಕೆ ಓಕೆ ಸರ್, ಹೇಗನ್ನಿಸ್ತು ಸರ್ ಖುಷಿ ನಿಮಗೆ? ಏನೇನು ಮಾಡ್ತೀರಾ ಸರ್ ನೀವು?
ಹಾಂ ಸರ್, ಆ್ಯಕ್ಚುಲಿ ಸರ್, ಅದೇ sir, engagement plate decoration, baby shower plate decoration, ಮತ್ತು ಪ್ಯೂಬರ್ಟಿಗೆ ಪ್ಲೇಟ್ ಡೆಕೋರೇಷನು, ಮತ್ತು ವರಪೂಜೆ, ಮ್ಯಾರೇಜಸಲ್ಲಿ ವರಪೂಜೆಗೆ ಪ್ಲೇಟ್ ಡೆಕೋರೇಷನ್, ಇಷ್ಟು ಪ್ಲೇಟ್ ಡೆಕೋರಲ್ಲಿ ಬರುತ್ತೆ.
Okay, ಹ್ಞೂ ಓಕೆ, ಹ್ಞೂ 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 ಹಾಂ
ಈವೆಂಟ್ಸ್ ಬಂದು welcome decor, ಅಂದರೆ ಫಂಕ್ಷನ್, ಮದುವೆ ಫಂಕ್ಷನಲ್ಲಿ welcome decoration, ಮತ್ತು ಗೌರಿ ಪೂಜೆ ಡೆಕೋರೇಷನ್ನು, ಮತ್ತು ಕಾಶಿ ಯಾತ್ರೆ ಐಟಮ್ಸ್, ಅಂದರೆ ಹುಡುಗಂಗೆ ಏನೇನು ಕೊಡಬೇಕು, ಛತ್ರಿ, ಕೋಲು, ತೆಂಗಿನಕಾಯಿ ಬೀಸಣಿಗೆ ಅದು, ಮತ್ತು ಸಪ್ತಪದಿ, ಮತ್ತು ಭೂಮಿಗೆ ಊಟ ಡೆಕೋರೇಷನ್, ಇಷ್ಟು ಕಂಪ್ಲೀಟ್ ಪ್ಯಾಕೇಜಲ್ಲಿ ಬರುತ್ತೆ
ಹಾಂ ಹಾಂ ಹ್ಞೂ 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 ಹುಡುಗನಿಗೇನ? ಹ್ಞೂ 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 ಓಕೆ ಸರ್, ಈಗ ಸೀಮಂತ ಶಾಸ್ತ್ರ ಮಾಡಬೇಕಾದ್ರೆ ಅದು ಏನೇನೆಲ್ಲ ಇದು ಮಾಡ್ತೀರಾ ನೀವು?
ಸರ್. ಅದು 15 ಪ್ಲೇಟ್ಸ್ ಬರುತ್ತೆ. 15 ಪ್ಲೇಟ್ಸ್ನೇ ಸ್ಟಾರ್ಟ್ ಆಗುತ್ತೆ.
Okay, ಹ್ಞೂ customers require.
15 plates, 21 plates, depends on requirement, customer requirement
Okay, ಎಷ್ಟಿಂದ ಕಾಸ್ಟ್ ಮಾಡ್ತೀರಾ ಸರ್ ಈಗ ಸೀಮಂತಕ್ಕೆ ಒಂದು ಮಾಡಿಸ್ಬೇಕು ಅಂದರೆ ಈವೆಂಟ್ಗೆ?
sir. ಅದೇ ಸರ್, 15,000.
ಮಿನಿಮಮ್ 15. ಹಾಂ, ಓಕೆ
15 ಪ್ಲೇಟ್ಸ್ಗೆ 15,000 ಆಗುತ್ತೆ. ಅದೇ 15 ಐಟಮ್ಸ್ ಬರುತ್ತೆ.
ಓಕೆ,
ಮಾಮೂಲಿ fruits, five types of fruits ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೊಬ್ಬರಿ, ಕೊಬ್ಬರಿ ಕಾರ್ವಿಂಗ್ ಬರುತ್ತೆ, ಒಂದು ನೇಮ್ ಬರುತ್ತೆ, ಅಂದರೆ ಯಾರು ಶ್ರೀಮಂತ ಯಾರ್ದಿರುತ್ತೋ ಅವ್ರದ್ದು ನೇಮ್ ಬರುತ್ತೆ.
ಹ್ಞೂ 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 ಓಕೆ,
ಮತ್ತು ಇನ್ನು ಕೃಷ್ಣ, ಗಣಪತಿ, ಆ ಥರ ಕಾನ್ಸೆಪ್ಟ್ ವೈಸ್ ಬರುತ್ತೆ.
ಹ್ಞೂ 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 ಓಕೆ, ಹ್ಞೂ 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 ಹ್ಞೂ
ಮತ್ತು ತೆಂಗಿನಕಾಯಿ, ಬೆಲ್ದಚ್ಚು, ಡ್ರೈ ಫ್ರೂಟ್ಸು, ವೀಳ್ಯದೆಲೆ, ಅಡಿಕೆ, ಹೂವು, ಸ್ವೀಟ್ಸು, ಮತ್ತು ಪುರಿ ಉಂಡೆ, ಚಕ್ಲಿ, ಆ ಥರ ಕಂಪ್ಲೀಟ್.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಅವ್ರದ್ದು ಏನಿರಲ್ಲ ಸರ್, ನಾವೆಲ್ಲ ತೊಗೊಂಡೋಗಿ ನಾವೆಲ್ಲ ಜೋಡಿಸಿ ಅವರಿಗೆ ಈವೆಂಟ್ ಮುಗಿದ್ಮೇಲೆ ಅವ್ರಿಗೆಲ್ಲ ಪ್ಯಾಕ್ ಮಾಡಿ ಕೊಟ್ಬಿಟ್ಟು ನಮ್ಮ ಪ್ರಾಪರ್ಟೀಸು, ಪ್ಲೇಟ್ಸು ಮತ್ತು ಪಿಕಾಕ್ಸ್ ಎಲ್ಲ ಇಟ್ಟಿರ್ತೀವಿ, ಎಲಿಫೆಂಟ್ಸ್ ಎಲ್ಲ ಇಟ್ಟಿರ್ತೀವಿ, ಅದನ್ನು ರಿಟರ್ನ್ ತೊಗೋತೀವಿ.
ಹ್ಞೂ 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 ಓಕೆ, ಹ್ಞೂ ಹ್ಞೂ
ಅವ್ರಿಗೆಲ್ಲ ಪ್ಯಾಕ್ ಮಾಡಿ ಕೊಟ್ಬಿಟ್ಟು ನಾವು ರಿಟರ್ನ್ ತೊಗೋತೀವಿ.
ಎಲ್ಲೇ ಇದ್ರೂ ಹೋಗ್ತೀರಾ?
ಎಲ್ಲ ಇದು ಹೋಗ್ತೀವಿ.
All over Karnataka?
ಮೈಸೂರಾದರೆ All over Karnataka. ಮೈಸೂರಾದರೆ ಟ್ರಾವೆಲಿಂಗ್ ಅದು ತುಂಬ ಏನು ಡಿಫ್ರೆನ್ಸ್ ಬರೋಲ್ಲ.
ಹ್ಞೂ ಓಕೆ,
ಔಟ್ ಆಫ್ ಮೈಸೂರು ಆದರೆ ಟ್ರಾವೆಲಿಂಗ್ ಅದೇ ಏನು ಅವ್ರದ್ದು ಏನು ಡಿಸ್ಟೆನ್ಸ್ ಇದೆ ಅದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಚಾರ್ಜಸ್.
ಹ್ಞೂ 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 ಓಕೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ನಿಮ್ಮ ನೆಚ್ಚಿನ DIAMOND Kannada TV ವಾಹಿನಿಯಲ್ಲಿ. ನಾನು ನಿಮ್ಮ ವಿತ್ ಮೇ ನಿಮ್ಮ ಡಾಕ್ಟರ್ ಯೋಗೇಶ್ ಮಾತಾಡ್ತೇನೆ. ಸೊ ಪ್ರಿಯ ವೀಕ್ಷಕರೇ, ನೀವು ಎಂಗೇಜ್ಮೆಂಟು, ಮದುವೆ ಮತ್ತು ಬೇಬಿ ಶವರ್ ಮತ್ತು ಯಾವುದೇ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ನೋಡ್ಬೋದು. ಬಹುಶಃ ತಾವೆಲ್ಲರೂ ಕೂಡ ಏನಾದರೂ ಒಂದು ಪ್ಲಾನಿಂಗ್ ಮಾಡಬೇಕು ಅಂದ್ಕೊಂಡಿದ್ದಾಗ ಏನು ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ನೋಡಿ ವೀಕ್ಷಕರೇ, ನಿಮಗೋಸ್ಕರ ಮೈಸೂರು ಪ್ಲೇಟ್ ಸೆಟ್ ಮತ್ತು ಶ್ರೀ ವಾಸವಿ ಇವೆಂಟ್ಸ್ ಅವರು ಭಾಳ ಅದ್ಭುತವಾಗಿ ನೋಡಿ, ಚಕ್ಲಿ ಆಗಿರ್ಬೋದು, ನಿಪ್ಪಟ್ಟಾಗಿರ್ಬೋದು, ಮತ್ತು ದಾಳಿಂಬೆ ಆಗಿರ್ಬೋದು, ಬೆಲ್ಲದ ಅಚ್ಚು ಆಗಿರ್ಬೋದು, ಪ್ರತಿಯೊಂದು ಪೀಕಾಕ್ ಆಗಿರ್ಬೋದು, ಮತ್ತು ಹಸುದಾಗಿರ್ಬೋದು, ಪ್ರತಿಯೊಂದು ಕೂಡ ನೀಟಾಗಿ ಭಾಳ ಅದ್ಭುತವಾಗಿ ಒಂದು ಡಿಸೈನ್ ಮಾಡಿದ್ದಾರೆ. ಸೊ ನೀವು ಆಲ್ ಓವರ್ ಕರ್ನಾಟಕ, ಮಂಡ್ಯ, ಮೈಸೂರು, ಬೆಂಗಳೂರು, ನೀವು ಎಲ್ಲೇ ಹೋದ್ರೂ ಕೂಡ ನಿಮಗೆ ಭಾಳ ವಿಶೇಷವಾಗಿ ನಿಮ್ಮನ್ಗೆ ಕಾಲ್ ಮಾಡಿದ್ರೆ ಸಾಕು, ನೀವಿರೋ ಜಾಗದಲ್ಲೇ ಬಂದು ಅವರು ಮಾಡಿಕೊಟ್ಟು ಹೋಗ್ತಾರೆ. ಸೊ ಸೀಮಂತ ಶಾಸ್ತ್ರ ಮಾಡಬೇಕು ಅಂತಂದರೆ ಕೆಲವೊಂದು ಐಟಮ್ಸ್ಗಳು ನಿಮಗೆ ಗೊತ್ತಿರಲ್ಲ ಯಾವ ಥರ ಜೋಡಿಸ್ಬೇಕು ಅಂತ. ಹಿರೀಕರು ಮಾಡ್ತಾಯಿದ್ರು, ಬಟ್ ಆದರೆ ಈಗೆಲ್ಲ ಫ್ಯಾಷನೇಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಈ ಥರ ಒಂದು ಒಳ್ಳೆ ಸುವರ್ಣ ಅವಕಾಶವನ್ನು ನಿಮಗೋಸ್ಕರ ಶ್ರೀ ವಾಸವಿ ಇವೆಂಟ್ಸ್ ಅವರು ಮಾಡಿಕೊಡ್ತಾ ಇದ್ದಾರೆ. ಸೊ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ. ಸೊ ಮಿಸ್ ಮಾಡ್ದೇ ತಾವೆಲ್ಲರೂ ಕೂಡ ಭೇಟಿ ಮಾಡಿ, ಈ ನಂಬರ್ಗೆ ಕಾಲ್ ಮಾಡಿ. Okay, thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೋಣ. ವಾಚ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. DIAMOND Kannada TV. ನಮಸ್ಕಾರ.